ಸರ್ಕಾರ ಎಂ ಬಿ ಬಿ ಎಸ್ ಸೀಟ್ಗಳ ಸಂಖ್ಯೆನ ಒಂದು ಲಕ್ಷ ಮೂವತ್ತೇಳು ಸಾವಿರಕ್ಕೆ ಹೆಚ್ಚು ಮಾಡಿದೆ ಅಂತ ಬಹಳ ಜೋರಾಗಿ ಹೇಳುತ್ತೆ. ಆದ್ರೆ ಸಂಸದೀಯ ಸಮಿತಿ ಖಾಸಗಿ ವೈದ್ಯಕೀಯ ಶಿಕ್ಷಣದ ವೆಚ್ಚ ಒಂದು ಕೋಟಿ ರೂಪಾಯಿಗೆ ಏರಿದೆ ಅಂತ ಹೇಳುತ್ತೆ. ಅದಕ್ಕಿಂತನೂ ಹೆಚ್ಚಾಗಿ ಮಂತ್ರಿಗಳು ತಮ್ಮ ಭಾಷಣಗಳಲ್ಲಿ ಎಷ್ಟು ಸರ್ಕಾರಿ ಸೀಟ್ಗಳಿವೆ, ಎಷ್ಟು ಖಾಸಗಿ ಸೀಟ್ಗಳಿವೆ ಮತ್ತೆ ಆ ಸೀಟ್ಗಳಿಗೆ ಶುಲ್ಕ ಎಷ್ಟೆಷ್ಟು ಅಂತ ಪ್ರತ್ಯೇಕವಾಗಿ ಯಾಕೆ ಹೇಳೋದಿಲ್ಲ? ಹದಿನೆಂಟು ಸಾವಿರ ಪಿ ಜಿ ಸೀಟ್ಗಳು ಖಾಲಿಯಾಗಿ ಉಳಿದಿರೋದು ಯಾಕೆ ಅಂತ ಸರ್ಕಾರ ಹೇಳೋದಿಲ್ಲ. ಕೋಟಿಗಟ್ಟಲೆ ಫೀಸ್ ಕೊಟ್ಟರು ಕೂಡ ಶಿಕ್ಷಣ ಕಳಪೆ ಗುಣಮಟ್ಟದಾಗಿನೇ ಉಳಿದಿದೆ. ಅರವತ್ತೆಂಟು ಸಾವಿರ ಪಿ ಜಿ ಸೀಟ್ಗಳು ಮತ್ತೆ ಎರಡು ಲಕ್ಷಕ್ಕೂ ಹೆಚ್ಚು ಅರ್ಹ ವಿದ್ಯಾರ್ಥಿಗಳಿದ್ದಾರೆ. ಇದೆಲ್ಲದರ ನಡುವೆನೂ ಸೀಟ್ ಹೆಚ್ಚಳದ ಘೋಷಣೆಯನ್ನ ಮಾಡಲಾಗಿದೆ. ಈಗ ವೈದ್ಯಕೀಯ ಕಾಲೇಜುಗಳ ಸಂಖ್ಯೆ ಎಂಟುನೂರ ಹದಿನೆಂಟಕ್ಕೆ ಏರಿದೆ ಅಂತ ಸರ್ಕಾರ ಜೋರಾಗಿ ಘೋಷಣೆ ಮಾಡುತ್ತೆ. ಆದ್ರೆ ವೈದ್ಯಕೀಯ ವೆಚ್ಚಗಳು ವಿಶ್ವದಲ್ಲೇನೆ ಅತಿ ಹೆಚ್ಚು ಅನ್ನೋದ್ರ ಬಗ್ಗೆ ಅದು ಹೇಳೋದೇ ಇಲ್ಲ. ಆರೋಗ್ಯಕ್ಕಾಗಿ ಮಾಡುವಂತಹ ಖರ್ಚು ಪ್ರತಿ ವರ್ಷ ಶೇಕಡ ಹದಿನೈದರಷ್ಟು ಏರುತ್ತೆ. ಪ್ರಸ್ತುತ ಭಾರತ ಸರ್ಕಾರ ಆರೋಗ್ಯದ ಮೇಲೆ ಜಿ ಡಿ ಪಿಯ ಶೇಕಡ ಒಂದು ಪರ್ಸೆಂಟ್ ಅಷ್ಟನ್ನು ಕೂಡ ಖರ್ಚು ಮಾಡೋದಿಲ್ಲ. ಆದ್ರೆ ಶೇಕಡ ಎರಡು ಪಾಯಿಂಟ್ ಐದು ಗುರಿ ಮಾತ್ರ ಇದೆ. ಅದು ಸುಮ್ಮನೆ ಹೇಳ್ಕೊಳ್ಳಲಿಕ್ಕೆ ಒಂದು ಗುರಿ ಮಾತ್ರ ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ವರದಿಗಳ ಪ್ರಕಾರ ಆಸ್ಪತ್ರೆ ವೆಚ್ಚಗಳಿಂದಾಗಿನೇ ಭಾರತೀಯರು ಈ ವರ್ಷ ಇನ್ನಷ್ಟು ಬಡವರಾಗುವಂತ ಸಾಧ್ಯತೆ ಇದೆ. ಹೀಗೆಲ್ಲ ಇರುವಾಗ ಬಜೆಟ್ ನಲ್ಲಿ ಸಾರ್ವಜನಿಕ ಆರೋಗ್ಯಕ್ಕಾಗಿ ಮಾಡುವಂತಹ ವೆಚ್ಚವನ್ನ ಕೋಟಿ ಕೋಟಿ ಲೆಕ್ಕದಲ್ಲಿ ಕಡಿತ ಮಾಡಲಾಗ್ತಾ ಇದೆ. ಮತ್ತೆ ಇನ್ನೊಂದ್ ಕಡೆ ವೈದ್ಯಕೀಯ ಕಾಲೇಜುಗಳ ಶಿಕ್ಷಕರೇ ಇಲ್ಲ. ಛತ್ತೀಸ್ಗಢದ ಹತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಮುನ್ನೂರ ಮೂವತ್ತೆರಡು ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳು ಖಾಲಿನೇ ಬಿದ್ದಿವೆ. ಹಾಗೆ ಮಧ್ಯಪ್ರದೇಶದಲ್ಲಿ ವೈದ್ಯಕೀಯ ಕಾಲೇಜು ವ್ಯವಸ್ಥೆ ಕುಸಿದು ಹೋಗಿದೆ. ಹತ್ತೊಂಬತ್ತು ಕಾಲೇಜುಗಳ ಪೈಕಿ ಏಳರಲ್ಲಿ ಮಾತ್ರನೇ ವಿದ್ಯಾರ್ಥಿಗಳಿಗೆ ಕಲಿಯೋದಿಕ್ಕೆ ಸಾಕಷ್ಟು ಶಿಕ್ಷಕರಿದ್ದಾರೆ. ಇನ್ನುಳಿದಂತ ಹನ್ನೆರಡು ಕಾಲೇಜುಗಳು ಶಿಕ್ಷಕರ ತೀವ್ರ ಕೊರತೆಯನ್ನು ಎದುರಿಸ್ತಾ ಇವೆ. ಶಿವಪುರ ಮತ್ತೆ ಸಿಂಗೋಲಿಯಲ್ಲಿ ಹೊಸ ವೈದ್ಯಕೀಯ ಕಾಲೇಜುಗಳನ್ನು ಸ್ಥಾಪಿಸಲಾಗಿದೆ. ಆದ್ರೆ ಅಲ್ಲಿನ ಶೇಕಡ ತೊಂಬತ್ತಷ್ಟು ಹುದ್ದೆಗಳು ಖಾಲಿನೇ ಇವೆ. ಸಾಗರ್, ಚಿಂದ್ವಾರ್ ವೈದ್ಯಕೀಯ ಕಾಲೇಜುಗಳಲ್ಲಿ ಶೇಕಡ ಐವತ್ತರಷ್ಟು ಹುದ್ದೆಗಳು ಖಾಲಿ ಇವೆ. ಇದು ಈ ದೇಶದಲ್ಲಿನ ವೈದ್ಯಕೀಯ ಕಾಲೇಜುಗಳ ದಾರುಣ ಸ್ಥಿತಿಯಾಗಿದೆ. ಪ್ರಾಧ್ಯಾಪಕರಿಲ್ಲದೆ, ಸಹಾಯಕ ಪ್ರಾಧ್ಯಾಪಕರಿಲ್ಲದೆ ಬರೀ ಕಾಲೇಜುಗಳನ್ನ ನಿರ್ಮಾಣ ಮಾಡೋದಕ್ಕೆ ಬಯಸಿದ್ರೆ ಏನಾಗತ್ತೆ? ಎಂ ಬಿ ಬಿ ಎಸ್ ಸೀಟುಗಳ ಸಂಖ್ಯೆ ಲಕ್ಷಾಂತರಕ್ಕೆ ಹೆಚ್ಚಾಗತ್ತೆ. ಇದನ್ನ ತನ್ನ ಸಾಧನೆ ಅಂತ ಮೋದಿ ಸರ್ಕಾರ ಹೇಳ್ಕೊಳ್ಳುತ್ತೆ. ಎಂ ಬಿ ಬಿ ಎಸ್ ಸೀಟುಗಳು ಲಕ್ಷ ದಾಟಿವೆ ಅಂತ ಸರ್ಕಾರ ಬಹಳ ದೊಡ್ಡದಾಗಿ ಹೇಳ್ಕೊಳ್ಳೋದ್ರಿಂದ ಏನಾದ್ರೂ ಪ್ರಯೋಜನ ಆಗತ್ತಾ?
करीब करीब पच्चीस हजार युवा हर साल विदेश में मेडिकल एजुकेशन के लिए जाते हैं और ऐसे ऐसे देश में जाना पड़ रहा है। कभी कभी तो मैं सोच सुनता हूं तो हैरान हो जाता हूं। और इसलिए हमने तय किया है कि अगले पांच साल में मेडिकल लाइन में पचहत्तर हजार नई सीटें बनाई जाएगी।
In two thousand fourteen fifteen, <coughs> sorry, <coughs> we had only three hundred eighty-seven medical colleges. Now we have got eight hundred nineteen medical colleges. We had only fifty-one thousand undergraduate seats. Now we have got one lakh twenty-nine thousand medical seats. We had only thirty-one thousand P G seats. Now we have got eighty thousand medical P G seats.
ಅದೇ ಸರ್ಕಾರ ಕಳೆದ ಆಗಸ್ಟ್ನಲ್ಲಿ ದೇಶಾದ್ಯಂತ ಇಪ್ಪತ್ತೊಂದು ಏಮ್ಸ್ಗಳಲ್ಲಿ ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಬೋಧನಾ ಹುದ್ದೆಗಳು ಖಾಲಿ ಇವೆ ಅಂತ ಹೇಳಿತ್ತು. ಇದು ಈ ನಾಲ್ಕು ವರ್ಷಗಳಲ್ಲಿ ಅತಿ ಹೆಚ್ಚು ಖಾಲಿ ಹುದ್ದೆಗಳ ಸಂಖ್ಯೆ ಆಗಿದೆ. ಮಂಜೂರಾದ ಹುದ್ದೆಗಳಲ್ಲಿ ಶೇಕಡ ನಲವತ್ತರಷ್ಟು ಖಾಲಿನೇ ಇವೆ. ಎರಡ್ ಸಾವಿರದ ಐನೂರ ಅರವತ್ತೊಂದು ಹುದ್ದೆಗಳು ಭರ್ತಿ ಆಗಿಲ್ಲ. ದೆಹಲಿಯ ಏಮ್ಸ್ ನಲ್ಲೇನೆ ನಾನ್ನೂರ ಅರವತ್ತೆರಡು ಹುದ್ದೆಗಳು ಖಾಲಿ ಇವೆ. ಆರೋಗ್ಯ ಖಾತೆ ರಾಜ್ಯ ಸಚಿವ ಪ್ರತಾಪ್ ರಾವ್ ಜಾಧವ್ ಸ್ವತಃ ಈ ಒಂದು ಮಾಹಿತಿಯನ್ನ ಸಂಸತ್ತಿನಲ್ಲಿ ನೀಡಿದ್ದಾರೆ. ಎರಡ್ ಸಾವಿರದ ಐನೂರು ಪ್ರಾಧ್ಯಾಪಕರು ಇಲ್ಲದೆ ಇದ್ರೆ ಅಲ್ಲಿ ವಿದ್ಯಾರ್ಥಿಗಳಿಗೆ ಏನ್ ಕಲಿಸ್ತಾ ಇದ್ರು ಹಾಗಾದ್ರೆ? ಅಂದ್ರೆ ಒಂದ್ ರೀತಿಯಲ್ಲಿ ಈ ವೈದ್ಯಕೀಯ ಕಾಲೇಜುಗಳು ನಕಲಿ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡ್ತಾ ಇವೆಯಾ? ಶಿಕ್ಷಕರೇ ಇಲ್ದೇನೆ ಅವರಿಗೆ ಹೇಗ್ ತರಬೇತಿಯನ್ನ ನೀಡಲಾಗ್ತಾ ಇದೆ ಹಾಗಾದ್ರೆ? ಈಗ ಬೋಧನಾ ಅನುಭವ ಇಲ್ಲದೆ ಇರುವಂತಹ ವೈದ್ಯರನ್ನ ಕೂಡ ಅಸೋಸಿಯೇಟ್ ಪ್ರೊಫೆಸರ್ಗಳನ್ನಾಗಿ ಮಾಡೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಯಾರಾದ್ರೂ ಎರಡು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ರೆ ಅವರನ್ನ ಹಿರಿಯ ರೆಸಿಡೆನ್ಸಿ ಇಲ್ಲದೇನೆ ಸಹಾಯಕ ಪ್ರಾಧ್ಯಾಪಕರನ್ನ ಮಾಡಬಹುದು. ಪರಿಸ್ಥಿತಿ ಹೀಗಾದ್ರೆ ಇದು ಎಲ್ಲಿಗೆ ಮುಟ್ಟಬಹುದು ಅನ್ನೋದು ನಿಜಕ್ಕೂ ಆತಂಕವನ್ನ ಮೂಡಿಸ್ತಾ ಇದೆ. ಬಹಳ ದೊಡ್ಡದಾಗಿ ಸೀಟುಗಳ ಬಗ್ಗೆ ಮಾತ್ರನೇ ಹೇಳ್ಕೊಳ್ಳಲಾಗುತ್ತೆ. ಅಖಿಲ ಭಾರತ ವೈದ್ಯಕೀಯ ಸಂಘಗಳ ಒಕ್ಕೂಟ ಅಂದ್ರೆ F A I M A ಇಪ್ಪತ್ತೆಂಟು ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಂದು ಸಮೀಕ್ಷೆಯನ್ನ ನಡೆಸ್ತು. ಸರ್ಕಾರಿ ಮತ್ತೆ ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಓದ್ತಾ ಇರುವಂತಹ ಎರಡ್ ಸಾವಿರ ವಿದ್ಯಾರ್ಥಿಗಳನ್ನ ಸಮೀಕ್ಷೆಗೊಳಪಡಿಸಲಾಗಿತ್ತು. ಈ ವಿದ್ಯಾರ್ಥಿಗಳಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸರ್ಕಾರಿ ಕಾಲೇಜುಗಳಿಂದಾನೇ ಬಂದವರು. ಕೇವಲ ಶೇಕಡ ಎಪ್ಪತ್ತೊಂದು ವಿದ್ಯಾರ್ಥಿಗಳು ಮಾತ್ರನೇ ರೋಗಿಗಳನ್ನ ನೋಡೋದಿಕ್ಕೆ ಸಾಕಷ್ಟು ಅವಕಾಶಗಳಿವೆ ಅಂತ ಹೇಳಿದ್ದಾರೆ. ಕೇವಲ ಶೇಕಡ ಐವತ್ನಾಲ್ಕು ವಿದ್ಯಾರ್ಥಿಗಳು ಮಾತ್ರನೇ ತರಗತಿಗಳು ನಿಯಮಿತವಾಗಿ ನಡೀತಾ ಇವೆ ಮತ್ತೆ ಅಧ್ಯಯನಗಳು ನಡೀತಾ ಇವೆ ಅಂತ ಹೇಳಿದ್ದಾರೆ. ಅಂದ್ರೆ ಅರ್ಧದಷ್ಟು ವಿದ್ಯಾರ್ಥಿಗಳು ತಮ್ಮ ಸ್ಟೈಪೆಂಡ್ಗಳನ್ನ ಸಮಯಕ್ಕೆ ಸರಿಯಾಗಿ ಪಡಿಲಿಲ್ಲ. ಶೇಕಡ ಐವತ್ತೈದರಷ್ಟು ಜನರು ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳಿದ್ದಾರೆ. ಶೇಕಡ ಎಪ್ಪತ್ನಾಲ್ಕರಷ್ಟು ಜನರು ತಾವು ಹೆಚ್ಚು ಕೆಲಸ ಮಾಡ್ತಿದೀವಿ ಅಂತ ಒಪ್ಕೊಂಡ್ರು. ಆರೋಗ್ಯ ಸಚಿವರು ಇದನ್ನ ಯಾಕೆ ಪರಿಹರಿಸೋದಿಲ್ಲ? ಪ್ರಧಾನಿಯವರು ಯಾಕೆ ಇದನ್ನ ಗಮನಿಸೋದಿಲ್ಲ? ವೈದ್ಯರಿಗೆ ಅವರ ಸ್ಟೈಪೆಂಡ್ಗಳನ್ನ ಸಮಯಕ್ಕೆ ಸರಿಯಾಗಿ ಪಾವತಿಸೋದಕ್ಕೆ ಸಾಧ್ಯ ಆಗದೇ ಇದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ? ಇದು ವೈದ್ಯಕೀಯ ಶಿಕ್ಷಣದ ಇವತ್ತಿನ ಸ್ಥಿತಿ. ಪ್ರವೇಶ ನೀಡೋ ಮೂಲಕ ಪೋಷಕರು ಮತ್ತೆ ಮಕ್ಕಳನ್ನ ಸಮಾಧಾನ ಪಡಿಸೋದಿಕ್ಕೆ ಶಿಕ್ಷಕರಿಲ್ಲದೆ ಕಾಲೇಜುಗಳನ್ನು ತೆರೆಯಲಾಗ್ತಾ ಇದೆ. ಹನ್ನೆರಡು ವರ್ಷಗಳಲ್ಲಿ ದೇಶದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಟ್ಟು ನೂರ ಐವತ್ತೇಳು ಜಿಲ್ಲಾಸ್ಪತ್ರೆಗಳನ್ನ ವೈದ್ಯಕೀಯ ಕಾಲೇಜುಗಳಾಗಿ ಪರಿವರ್ತಿಸಲಾಗಿದೆ. ಆದ್ರೆ ಅವುಗಳಲ್ಲಿ ಕೇವಲ ನೂರ ಮೂವತ್ತೇಳು ಮಾತ್ರನೇ ಕಾರ್ಯನಿರ್ವಹಿಸ್ತಾ ಇವೆ. ಸರ್ಕಾರ ವೈದ್ಯಕೀಯ ಕಾಲೇಜುಗಳ ಲೆಕ್ಕವನ್ನ ಕೊಡುವಾಗ ಮುನ್ನೂರ ಇಪ್ಪತ್ತ್ ಮೂರು ದಂತ ಮತ್ತೆ ಒಂಬೈನೂರ ನಲವತ್ತೆರಡು ಆಯುಷ್ ಸಂಸ್ಥೆಗಳನ್ನ ಸೇರಿಸಿ ಕಾಲೇಜುಗಳ ಸಂಖ್ಯೆ ಎರಡ್ ಸಾವಿರದ ನಲವತ್ತೈದು ಅಂತ ಹೇಳ್ತಾ ಇದೆ. ಸಂಖ್ಯೆ ಇಲ್ಲಿ ಬಹಳ ದೊಡ್ಡದಾಗಿ ಕಾಣುವಂತೆ ಮಾಡೋದಕ್ಕೆ ಈ ಆಯುಷ್ ಸಂಸ್ಥೆಗಳ ಹೆಸರುಗಳನ್ನ ಕೂಡ ಇಲ್ಲಿ ಸೇರಿಸಲಾಗಿದೆ. ಸರ್ಕಾರಿ ಆಸ್ಪತ್ರೆಗೆ ಕೆಲ ಉಪಕರಣಗಳು, ಕೆಲ ಪೀಠೋಪಕರಣಗಳು ಮತ್ತೆ ಕೆಲ ಕೊಠಡಿಗಳನ್ನ ಸೇರಿಸಿ ಅದನ್ನ ವೈದ್ಯಕೀಯ ಕಾಲೇಜು ಅಂತ ಹೇಳಲಾಗ್ತಾ ಇದೆ. ಎಂ ಬಿ ಬಿ ಎಸ್ ಸೀಟ್ಗಳನ್ನ ಹೆಚ್ಚು ಮಾಡೋದಕ್ಕೆ ಈಗಿರುವಂತಹ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳನ್ನ ಮೇಲ್ದರ್ಜೆಗೆ ಏರಿಸೋದ್ರ ಬಗ್ಗೆ ಕಳೆದ ಏಪ್ರಿಲ್ನಲ್ಲಿ ಸಂಸತ್ತಿನಲ್ಲಿ ಹೇಳಲಾಯಿತು.
ಈ ಯೋಜನೆಯಡಿಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಎಂ ಬಿ ಬಿ ಎಸ್ ಸೀಟ್ಗಳನ್ನ ಹೆಚ್ಚು ಮಾಡೋದಕ್ಕೆ ಪ್ರತಿ ಸೀಟ್ಗೆ ಒಂದು ಪಾಯಿಂಟ್ ಎರಡು ಕೋಟಿ ವೆಚ್ಚದ ಮಿತಿಯೊಂದಿಗೆ ಸೌಲಭ್ಯವನ್ನ ನೀಡಲಾಗುತ್ತೆ. ದೊಡ್ಡ ಘೋಷಣೆಗಳನ್ನ ಮಾಡ್ಲಾಗ್ತಾ ಇದೆ, ಆದ್ರೆ ಯಾವುದೇ ಕೆಲಸ ಅಂತೂ ಆಗ್ತಾ ಇಲ್ಲ. ದರ್ಭಂಗ ಏಮ್ಸ್ ಅನ್ನ ಹತ್ತು ವರ್ಷಗಳ ಹಿಂದೆನೆ ಘೋಷಣೆ ಮಾಡಲಾಯಿತು, ಆದ್ರೆ ಕೇವಲ ಅದ್ರ ಮುಖ್ಯ ದ್ವಾರವನ್ನ ಮಾತ್ರನೇ ನಿರ್ಮಿಸಲಾಗಿದೆ. ಸರ್ಕಾರ ಆರೋಗ್ಯಕ್ಕಾಗಿ ಜಿ ಡಿ ಪಿ ಎರಡು ಪರ್ಸೆಂಟ್ ಅನ್ನ ಕೂಡ ಇಲ್ಲಿ ಖರ್ಚು ಮಾಡದೇ ಇದ್ರೆ ಇದು ಯಾವುದೂ ಆಗೋದಿಲ್ಲ. ಎಂ ಬಿ ಬಿ ಎಸ್ ಸೀಟ್ಗಳ ಸಂಖ್ಯೆಯನ್ನು ಹೆಚ್ಚು ಮಾಡೋದಕ್ಕೆ ಈ ಸರ್ಕಾರಕ್ಕೆ ಹನ್ನೊಂದು ವರ್ಷಗಳು ಬೇಕಾದವು. ಈ ಹನ್ನೊಂದು ವರ್ಷಗಳಲ್ಲಿ ಅರವತ್ತಾರು ಸಾವಿರದ ಎಂಟುನೂರ ನಲವತ್ತೆರಡು ಸೀಟುಗಳನ್ನ ಸೇರಿಸಲಾಗಿದೆ. ಆದ್ರೆ ಇವುಗಳಲ್ಲಿ ಎಷ್ಟು ಖಾಸಗಿ ಸೀಟ್ಗಳು ಅನ್ನೋದು ಮಾತ್ರ ಗೊತ್ತಿಲ್ಲ. ಇವುಗಳಿಗೆ ಕೋಟ್ಯಾಂತರ ರೂಪಾಯಿ ಶುಲ್ಕ ಇರುತ್ತೆ. ಈಗ ಸರ್ಕಾರ ಮುಂದಿನ ಐದು ವರ್ಷಗಳಲ್ಲಿ ಎಪ್ಪತ್ತೈದು ಸಾವಿರ ಎಂ ಬಿ ಬಿ ಎಸ್ ಸೀಟ್ಗಳನ್ನ ಹೆಚ್ಚು ಮಾಡೋದ್ರ ಬಗ್ಗೆ ಮಾತಾಡ್ತಾ ಜನರನ್ನ ಭ್ರಮೆಯಲ್ಲಿ ಬೀಳಿಸ್ತಾ ಇದೆ. ಸಂಸದೀಯ ಸ್ಥಾಯಿ ಸಮಿತಿಯ ಪ್ರಕಾರ ಭಾರತದಲ್ಲಿ ಹತ್ತು ಲಕ್ಷ ಜನರಿಗೆ ಸರಾಸರಿ ಎಪ್ಪತ್ತೈದು ಎಂ ಬಿ ಬಿ ಎಸ್ ಸೀಟ್ಗಳಿವೆ. ಕರ್ನಾಟಕ, ತೆಲಂಗಾಣ ಮತ್ತೆ ತಮಿಳುನಾಡಿನಂತಹ ರಾಜ್ಯಗಳಲ್ಲಿ ಈ ಸಂಖ್ಯೆ ನೂರ ಐವತ್ತಕ್ಕಿಂತನೂ ಹೆಚ್ಚು. ಹಾಗೆ ಬಿಹಾರಕ್ಕೆ ಬಂದ್ರೆ ಹತ್ತು ಲಕ್ಷ ಜನರಿಗೆ ಕೇವಲ ಇಪ್ಪತ್ತೊಂದು ಸೀಟ್ಗಳಿವೆ. ಬಿಹಾರದಲ್ಲಿ ಅದೇ ವ್ಯಕ್ತಿ ಇಪ್ಪತ್ತು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಧ್ಯಾಪಕರ ವೇತನ ಖಾಸಗಿ ಆಸ್ಪತ್ರೆಗಳಿಗಿಂತನೂ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಕಡಿಮೆ ಅಂತ ನೀತಿ ಆಯೋಗ ಅಂದಾಜು ಮಾಡಿದೆ. ವೈದ್ಯರು ಕಡಿಮೆ ವೇತನದ ಕಾರಣಕ್ಕೆ ತಮ್ಮ ಕೆಲಸವನ್ನ ಬಿಟ್ಟುಬಿಟ್ಟು ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಾರೆ. ಇದು ವರ್ಷಗಳಿಂದನೂ ಕೂಡ ನಡೀತಾ ಇದೆ. ಸಾವಿರಾರು ಕೋಟಿ ರೂಪಾಯಿಗಳ ಹಗರಣಗಳು ನಡೀತಾನೆ ಇವೆ. ವೈದ್ಯರಿಗೆ ಉತ್ತಮ ಸಂಬಳ ನೀಡೋದ್ರ ಬಗ್ಗೆ ಮಾತ್ರ ಸರ್ಕಾರ ತಲೆಬಿಸಿ ಮಾಡ್ಕೊಳ್ತಾನೆ ಇಲ್ಲ. ಹೀಗಿರುವಾಗ ಬರೀ ವೈದ್ಯಕೀಯ ಕಾಲೇಜುಗಳ ಸಂಖ್ಯೆಯನ್ನ ಹೆಚ್ಚು ಮಾಡಲಾಗಿದೆ ಅಂತ ಹೇಳೋದ್ರಿಂದ ಏನೂ ಉಪಯೋಗ ಇಲ್ಲ. ವೈದ್ಯರ ಸಂಖ್ಯೆ ಕಡಿಮೆ ಇದೆ ಅನ್ನೋದು ಮಾತ್ರ ಅಲ್ಲ, ಶಿಕ್ಷಣದ ಗುಣಮಟ್ಟ ಕೂಡ ಕಳಪೆ ಆಗಿದೆ. ನೂರಾರು ರೋಗಿಗಳನ್ನ ಆಕರ್ಷಿಸುವಂತಹ ಅನೇಕ ಖಾಸಗಿ ಆಸ್ಪತ್ರೆಗಳನ್ನ ಉತ್ತಮವಾಗಿ ನಿರ್ವಹಿಸಲಾಗತ್ತೆ. ಈ ನಿರ್ವಹಣಾ ವಿಧಾನ ಮತ್ತೆ ಅನುಭವ ಖಾಸಗಿ ಆಸ್ಪತ್ರೆಗಳಿಗೆ ಮಾತ್ರನೇ ಯಾಕೆ ಸೀಮಿತ ಆಗಿದೆ? ಇದರ ಆಧಾರದ ಮೇಲೆ ಸರ್ಕಾರಿ ಆಸ್ಪತ್ರೆ ನಿರ್ವಹಣೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಇಲ್ಲಿನ ವ್ಯವಸ್ಥೆಯಿಂದ ಬೇಸತ್ತಂತಹ ಜನ ಮತ್ತೆ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಅವ್ರ ದುಡಿಮೆ ಎಲ್ಲ ಅಲ್ಲಿನೇ ಖರ್ಚಾಗ್ಬಿಡುತ್ತೆ. ಸರ್ಕಾರಿ ಆಸ್ಪತ್ರೆಗಳನ್ನ ಇನ್ನೂ ಉದ್ದೇಶಪೂರ್ವಕವಾಗಿ ಕಳಪೆ ಸ್ಥಿತಿಯಲ್ಲಿನೇ ಇರಿಸಲಾಗಿದೆಯಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರಾಗಿ ಕೆಲಸ ಮಾಡೋದಕ್ಕೆ ಅನುಕೂಲಕರ ವಾತಾವರಣ ಕಡಿಮೆ ಆಗ್ತಾ ಇರೋದ್ರಿಂದ ವೈದ್ಯರು ಕೂಡ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಆದ್ರೂನು ಕಡಿಮೆ ಸಂಬಳಕ್ಕೆ ಕೆಲಸ ಮಾಡುವಂತಹ ಅನೇಕ ವೈದ್ಯರಿದ್ದಾರೆ. ಅವರು ತಮ್ಮ ಜೀವನದುದ್ದಕ್ಕೂ ಕೋಟ್ಯಾಂತರ ರೂಪಾಯಿ ಗಳಿಸುವಂತ ಅವಕಾಶವನ್ನ ಬಿಟ್ಕೊಡ್ತಾರೆ. ಹಾಳಾಗ್ತಾ ಇರುವಂತಹ ಅದೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರ್ಕಾರಕ್ಕಾಗಿ ಅಲ್ಲ, ಜನರಿಗಾಗಿ ಕೆಲಸ ಮಾಡುವಂತಹ ಅದ್ಭುತ ವೈದ್ಯರು ಕೂಡ ನಮ್ಮಲ್ಲಿದ್ದಾರೆ. ಅವರು ಬಡವರ ಬಗ್ಗೆ ಕಾಳಜಿಯನ್ನು ವಹಿಸ್ತಾರೆ. ಹಾಗಾದ್ರೆ ಸರ್ಕಾರ ಅಂಥ ವೈದ್ಯರಿಗೆ ಉತ್ತಮ ವಾತಾವರಣವನ್ನು ಒದಗಿಸೋದಕ್ಕೆ ಯಾಕೆ ಪ್ರಯತ್ನ ಪಡ್ತಾ ಇಲ್ಲ? ವೈದ್ಯಕೀಯ ಸಂಶೋಧನೆ ಅಂತೂ ಕೆಟ್ಟ ಸ್ಥಿತಿಯಲ್ಲಿದೆ ಇವತ್ತು. ಅಮೆರಿಕ ತನ್ನ ಜಿ ಡಿ ಪಿಯ ಶೇಕಡ ಸೊನ್ನೆ ಪಾಯಿಂಟ್ ಆರು ಐದನ್ನ ಆರೋಗ್ಯ ರಕ್ಷಣೆ ಸಂಶೋಧನೆಗೆನೆ ಖರ್ಚು ಮಾಡುತ್ತೆ. ಹಾಗೆ ಬ್ರಿಟನ್ ಶೇಕಡ ಸೊನ್ನೆ ಪಾಯಿಂಟ್ ನಾಲ್ಕು ನಾಲ್ಕನ್ನ ಖರ್ಚು ಮಾಡುತ್ತೆ. ಆದ್ರೆ ಭಾರತ ತನ್ನ ಜಿ ಡಿ ಪಿಯ ಶೇಕಡ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡರಷ್ಟನ್ನ ಮಾತ್ರನೇ ಈ ವೈದ್ಯಕೀಯ ಸಂಶೋಧನೆಗೆ ಖರ್ಚು ಮಾಡ್ತಾ ಇದೆ. ಜನರು ಇವತ್ತಿಗೂ ಕೂಡ ಮೂಢನಂಬಿಕೆಗಳಿಗೆ ಬಲಿಯಾಗ್ತಾ ಇದ್ದಾರೆ.
ವೈದ್ಯಕೀಯ ಕಾಲೇಜುಗಳು ಮತ್ತೆ ಶಿಕ್ಷಣದ ಮಹತ್ವವನ್ನ ಸರ್ಕಾರ ಮೊದಲು ಅರ್ಥ ಮಾಡ್ಕೊಳ್ತಾ ಇಲ್ಲ. ಹಾಗಾದ್ರೆ ಸರ್ಕಾರಿ ಆಸ್ಪತ್ರೆಗಳ ವಿಶ್ವಾಸಾರ್ಹತೆ ಯಾವಾಗ ಸುಧಾರಿಸತ್ತೆ? ಕ್ಯಾನ್ಸರ್ ವೆಚ್ಚ ಎಷ್ಟು ಹೆಚ್ಚಾಗಿದೆ? ಲ್ಯಾನ್ಸೆಟ್ ವರದಿಯ ಪ್ರಕಾರ ಭಾರತದಲ್ಲಿ ಕ್ಯಾನ್ಸರ್ ಹೊರೆ ಹೆಚ್ಚಾಗ್ತಾ ಇದೆ ಮತ್ತೆ ರೋಗಿಗಳ ಮೇಲಿನ ಆರ್ಥಿಕ ಹೊರೆ ಕೂಡ ಹೆಚ್ಚಾಗ್ತಾ ಇದೆ. ಲ್ಯಾನ್ಸೆಟ್ ನಲ್ಲಿ ಪ್ರಕಟವಾದಂತಹ ಅಧ್ಯಯನದ ಪ್ರಕಾರ ಭಾರತದಲ್ಲಿ ಕ್ಯಾನ್ಸರ್ ರೋಗಿ ಪ್ರತಿ ಖಾಸಗಿ ಆಸ್ಪತ್ರೆಗೆ ಮೂವತ್ತೊಂಬತ್ತು ಸಾವಿರದಿಂದ ತೊಂಬತ್ಮೂರು ಸಾವಿರ ರೂಪಾಯಿಗಳವರೆಗೆ ಪಾವತಿಸಬೇಕಾಗತ್ತೆ. ಭಾರತದಲ್ಲಿ ಸರಾಸರಿ ಮಾಸಿಕ ವೇತನ ಹನ್ನೆರಡು ಸಾವಿರ ರೂಪಾಯಿ. ಇಂತಹ ಪರಿಸ್ಥಿತಿಯಲ್ಲಿ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಒಂದೇ ಒಂದು ಸಲಕ್ಕೇನೆ ನಲವತ್ತು ಸಾವಿರ ರೂಪಾಯಿ ಪಾವತಿ ಮಾಡಬೇಕು ಅಂತ ಅಂದ್ರೆ ಚಿಕಿತ್ಸೆ ಹೇಗೆ ಕೊಡಿಸೋದು? ಆಯುಷ್ಮಾನ್ ಭಾರತದ ನಂತರವೂ ಕೂಡ ಅನೇಕ ಕುಟುಂಬಗಳು ವಿಮೆಯನ್ನು ಪಡೆಯೋದಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿಯನ್ನು ಎದುರಿಸಿವೆ. ಕ್ಯಾನ್ಸರ್ ಚಿಕಿತ್ಸೆ ಅಗ್ಗವಾಗ್ಲಿದೆ ಅಂತ ಹೇಳಲಾಗ್ತಾ ಇದೆ, ಆದ್ರೆ ಕ್ಯಾನ್ಸರ್ ಚಿಕಿತ್ಸೆ ಎಲ್ಲಿ ಅಗ್ಗ ಆಗ್ತಾ ಇದೆ? ಭಾರತದಲ್ಲಿ ಪ್ರತಿ ವರ್ಷ ಎಪ್ಪತ್ನಾಲ್ಕು ಸಾವಿರ ಜನರು ಕ್ಯಾನ್ಸರ್ನಿಂದ ಸಾಯ್ತಾರೆ. ಲಕ್ಷಾಂತರ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಗೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಆದ್ರೂ ಕೂಡ ಈ ದೇಶದಲ್ಲಿ ವೈದ್ಯಕೀಯ ಶಿಕ್ಷಣದ ಬಗ್ಗೆ ಗಂಭೀರ ಚರ್ಚೆ ನಡೀತಾ ಇಲ್ಲ. ಚರ್ಚೆ ಎಲ್ಲಾನು ಹಿಂದೂ ರಾಷ್ಟ್ರದ ಕಲ್ಪನೆಗೇನೆ ಸೀಮಿತ ಆಗಿರುವಾಗ ವೈದ್ಯಕೀಯ ಶಿಕ್ಷಣದ ಗುಣಮಟ್ಟ ಯಾರಿಗ್ ಬೇಕಾಗಿದೆ? ವೀಕ್ಷಕರ ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.